Hello beautiful people, welcome back to Prerane-AnithaShastri channel. ಇವತ್ತಿನ ವಿಡಿಯೋದಲ್ಲಿ ಪವರ್ಫುಲ್ ಆಗಿರೋ ಫುಲ್ ಮೂನ್ ರಿಚುವಲ್ಸ್ಗಳು, ಯಾವ ಯಾವ ರಿಚುವಲ್ಸ್ ನಾವು ಮಾಡ್ಬೋದು ನಮ್ಮ ಎಕ್ಸ್ಪೀರಿಯನ್ಸ್ನ ಎನ್ಹ್ಯಾನ್ಸ್ ಮಾಡೋದಕ್ಕೆ. ಈ ಫುಲ್ ಮೂನು ಕಂಪ್ಲೀಷನ್ ಆಗುವಂಥ ಟೈಮು, ರಿಫ್ಲೆಕ್ಟ್ ಮಾಡುವಂಥ ಟೈಮು, ರಿಲೀಸ್ ಮಾಡುವಂಥ ಟೈಮು. ಫುಲ್ ಮೂನಿಂದ ಎನರ್ಜಿನ ನಾವು ಹೊಸ ಇಂಟೆನ್ಷನ್ಸ್ನ ಸೆಟ್ ಮಾಡೋದಕ್ಕೆ, ಒಂದು ಹೊಸ ಸ್ಪೇಸನ್ನು ಕ್ರಿಯೇಟ್ ಮಾಡೋದಕ್ಕೆ, ನಮಗೇನು ಬೇಕಾಗಿದೆ, ನಮ್ಮ ಲೈಫಲ್ಲಿ ಏನು ನಾವು ಆಸೆ ಪಡ್ತಾ ಇದ್ದೀವಿ ಅದನ್ನು ಹೇಗೆ ನಾವು ಮ್ಯಾನಿಫೆಸ್ಟ್ ಮಾಡ್ಬೋದು, ಆ ಜಾಗನ ನಮ್ಮಲ್ಲಿ ನಾವು ಕ್ರಿಯೇಟ್ ಮಾಡೋದಕ್ಕೆ ರೆಡಿನ ನೀವು ಈ ಮ್ಯಾಜಿಕಲ್ ರಿಚುವಲ್ಸ್ ಮಾಡೋದಕ್ಕೆ. ಈ ಫುಲ್ ಮೂನು ನಮಗೆ ಒಂದು ನ್ಯಾಚುರಲ್ ರೀಸೆಟ್ ಥರ ಯುನೀಕ್ ಆಪರ್ಚುನಿಟಿನ ತಂದುಕೊಡುತ್ತೆ. ಇದು ರಿಫ್ಲೆಕ್ಟ್ ಮಾಡೋದಕ್ಕೆ, let go ಮಾಡೋದಕ್ಕೆ, ರೀಚಾರ್ಜ್ ಮಾಡ್ಕೊಳ್ಳೋದಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ಸುಮಾರು ರಿಚುವಲ್ಸ್ ಹೇಳ್ಕೊಡ್ತೀನಿ. ಸೊ ಅದು ನಿಮಗೆ ಡೀಪಾಗಿ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಈ ಫುಲ್ ಮೂನ್ ಎನರ್ಜಿ ಜೊತೆಗೆ ಹೆಲ್ಪ್ ಮಾಡುತ್ತೆ. ಈ ರಿಚುವಲ್ಸು ನಿಮಗೆ ರೀಅಲೈನ್ ಮಾಡೋದಕ್ಕೆ ನಿಮ್ಮ ಗೋಲ್ಸ್ ಜೊತೆಗೆ, ಮತ್ತು ಯಾವುದಾದ್ರೂ ಬ್ಲಾಕ್ಸ್ ಇದ್ದರೆ, ನೆಗೆಟಿವಿಟಿ ಇದ್ದರೆ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ನೀವು let go ಮಾಡೋ ಅಂಥ ರಿಚುವಲ್ ವಿಡಿಯೋ ನೋಡಿಲ್ಲ ಅಂತಂದರೆ ಆ ವಿಡಿಯೋನ ಫಸ್ಟ್ ನೋಡಿ. ಆ ರಿಚುವಲ್ ಆದಮೇಲೆ ಸೊ ನೆಕ್ಸ್ಟು ಈ ರಿಚುವಲ್ಸ್ನೆಲ್ಲ ನೀವು ಮಾಡೋಕ್ಕೆ ಶುರು ಮಾಡಿ. ಯಾಕಂದರೆ let go ಮಾಡೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಕಸನೆಲ್ಲ ಕೂರಿಸ್ಕೊಂಡು ನಾವು ಅದ್ರ ಮೇಲೇ ಹೊಸ ಇಂಟೆನ್ಷನ್ಸ್ನ ಕ್ರಿಯೇಟ್ ಮಾಡ್ತೀವಿ ಅಂತಂದರೆ ಜಾಗನೇ ಇರಲ್ಲ ಅಲ್ಲ. ಸೊ ಅದಕ್ಕೆ ಜಾಗ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟು. ಸೊ ಅದಕ್ಕೆ ಕ್ಲೀನ್ ಮಾಡೋದು ಹೇಗೆ ನಿಮ್ಮ ಸೆಲ್ಫನ್ನು ಅನ್ನೋದಕ್ಕೆ ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ಫಸ್ಟು ವಾಚ್ ಮಾಡಿ. ಸೊ let go release ಮಾಡಿ ಆದಮೇಲಿಂದ ನೀವು ಈ ರಿಚುವಲ್ಸ್ನ ಮಾಡಿ. ಸೊ ಎನರ್ಜಿ ಕ್ಲೀನ್ ಮಾಡೋದಕ್ಕೆ ಫುಲ್ ಮೂನು ಪೌರ್ಣಮಿ ದಿನ ತುಂಬ ಒಳ್ಳೆಯ ದಿನ. ನಾವು ಕ್ಲೀನ್ ಮಾಡಿದಾಗ ನಮ್ಮ ಜಾಗನೆಲ್ಲ ಆ ಎನ್ವೈರನ್ಮೆಂಟನ್ನು ರಿಫ್ರೆಶ್ ಮಾಡುತ್ತೆ. ಆಮೇಲೆ ಯಾವುದಾದ್ರೂ ಒಂದು ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ಅದನ್ನು ತೆಗಿಯತ್ತೆ. ಸೊ ಅದಕ್ಕೆ ನೀವು ಸೇಜ್ ಯೂಸ್ ಮಾಡ್ಬೋದು, ಇಲ್ಲ ಪಾಲೋ ಸಾಂಟೋ ಅಂತ ಹೇಳ್ತಾರೆ ಅದು ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಅಗರಬತ್ತಿ ಯೂಸ್ ಮಾಡ್ಬೋದು. ಅಗರಬತ್ತಿ ಹಚ್ಚಿ ಅದನ್ನು ಇಟ್ಕೊಂಡು ನೀವು ಎಲ್ಲ ರೂಮ್ಸಲ್ಲೂ ಓಡಾಡಿ, ಅವಾಗ ಅದ್ರ ಹೊಗೆಯಿಂದ ಆ ಜಾಗ ಕ್ಲಿಯರ್ ಆಗುತ್ತೆ. ಸೊ ಯೂಶ್ವಲಾಗಿ ಏನಾಗ್ಬಿಡುತ್ತೆ, ಮನೆಯಲ್ಲಿ ಈ ಕಾರ್ನರ್ಗಳಿರುತ್ತೆ, ಮತ್ತು ಈ ಮನೆ ಎಂಟ್ರೆನ್ಸ್ ಇರುತ್ತೆ, ಅಲ್ಲೆಲ್ಲ ಅಥವಾ ನಾವುಗಳು ಜಾಸ್ತಿ ಎಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂಥ ಕಡೆ ಎಲ್ಲ ತುಂಬ ಎನರ್ಜಿ ಕುತ್ಕೊಂಡಿರುತ್ತೆ. ಅದನ್ನು ಕ್ಲಿಯರ್ ಮಾಡೋದು ತುಂಬ ತುಂಬ ಇಂಪಾರ್ಟೆಂಟು. ಒಂದು ಇಂಟೆನ್ಷನ್ನ ಸೆಟ್ ಮಾಡಿ, ಒಂದು ಸಂಕಲ್ಪನ ಸೆಟ್ ಮಾಡಿ ನೀವು ಇದು ಕ್ಲೀನಿಂಗ್ ಆ್ಯಕ್ಟಿವಿಟಿ ಮಾಡೋಕ್ಕೆ ಮುಂಚೆ.
ಈ ಜಾಗಗಳಲ್ಲೆಲ್ಲ ಏನು ನೆಗೆಟಿವಿಟಿ ಇದ್ದರೂ ಅದನ್ನು ರಿಲೀಸ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ನಾನು ಸ್ವಾಗತ ಮಾಡ್ತಾಯಿದ್ದೀನಿ, ಈ ಜಾಗಗಳಲ್ಲಿ ಬರೀ ಲವ್ ಮತ್ತು ಲೈಟ್ ನನ್ನ ಮನೆಯಲ್ಲಿ ಇರಲಿ ಅಂತ ಹೇಳಿ. ಸೊ ಆ ಥರ ಇಂಟೆನ್ಷನ್ ಸೆಟ್ ಮಾಡಿ ನೀವು ಎಲ್ಲ ಕಡೆನೂ ಈ ಅಗರಬತ್ತಿ ಇಟ್ಕೊಂಡು ನೀವು ಓಡಾಡಿದ್ರೆ ಇದು ಬರೀ ನಿಮ್ಮ ನೆಗೆಟಿವ್ನ ಮಾತ್ರ ಮನೆಯಲ್ಲಿ ಕ್ಲಿಯರ್ ಮಾಡಲ್ಲ, ಇದು ಮನೆಯಲ್ಲಿ ಹೊಸ ಎನರ್ಜಿನ ತೊಗೊಂಡು ಬರುತ್ತೆ, ಲೈಟಾಗಿ ಫೀಲ್ ಮಾಡುತ್ತೆ ಮತ್ತು ಮೋರ್ ಸೆಂಟರ್ಡ್ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಆ ಪಾಸಿಟಿವ್ ಎನರ್ಜಿ ಬರುತ್ತೆ ಈ ರಿಚುವಲ್ ಮಾಡೋದ್ರಿಂದ. ಈ ಫುಲ್ ಮೂನು ವಂಡರ್ಫುಲ್ ಟೈಮು ನಮ್ಮ ಕ್ರಿಸ್ಟಲ್ಸ್ನ ರೀಚಾರ್ಜ್ ಮಾಡೋದಕ್ಕೆ. ಸೊ ಇದನ್ನು ಸಾಧ್ಯ ಆಯಿತು ಅಂತಂದರೆ ಹೊರಗಡೆ ಇಡೋಕ್ಕಾಗತ್ತಾದರೆ ಕ್ರಿಸ್ಟಲ್ಸ್ನ ಹೊರಗಡೆನೂ ಇಡ್ಬೋದು. ಇಲ್ಲ ಎಲ್ಲಿ ನಿಮಗೆ ಆ ಚಂದ್ರನ ಬೆಳಕು ಬರುತ್ತೆ ಅಲ್ಲಿ ಇಟ್ಟರೂ ಕೂಡ ಆ ಕ್ರಿಸ್ಟಲ್ಸು ಆ ಚಂದ್ರನ ಬೆಳಕನ್ನು, ಆ ಎನರ್ಜಿನ ಅದು ತಗೊಳತ್ತೆ. ಫುಲ್ ಮೂನ್ ಟೈಮಲ್ಲಿ ಕ್ರಿಸ್ಟಲ್ಸ್ಗಳನ್ನ ಕ್ಲಿಯರ್ ಮಾಡೋಕ್ಕೆ ಮತ್ತು ರೀ ಎನರ್ಜೈಸ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಆದರೆ ಇಂಟೆನ್ಷನ್ ಇಡಬೇಕು. ಆದರೂ ಒಂದು ಸ್ಪೆಸಿಫಿಕ್ ಕ್ರಿಸ್ಟಲ್ ಇದೆ ನಿಮ್ಮ ಹತ್ರ, ರೋಸ್ ಕ್ವಾರ್ಟ್ಸು ನೀವು ರಿಲೇಷನ್ಶಿಪ್ಪಿಗೆ, ಲವ್ಗೆ ಅಂತ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ, ಇಲ್ಲ ಸಿಟ್ರಿನು ಅಬಂಡೆನ್ಸ್ಗೆ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಅದಕ್ಕೆ ನೀವು ಒಂದು ಇಂಟೆನ್ಷನ್ನ ಹೇಳಬೇಕು. ಸೊ ಸಂಕಲ್ಪ ಮಾಡಬೇಕು ನೀವು ಆ ಕ್ರಿಸ್ಟಲ್ನನ್ನು ಇಟ್ಕೊಂಡು. ಆಮೇಲೆ ಅದನ್ನು ಆ ಚಂದ್ರನ ಬೆಳಕಲ್ಲಿ ಇಡೀ ರಾತ್ರಿ ಬಿಟ್ಬಿಡಿ ನೀವು. ಆಮೇಲೆ ಬೆಳಗ್ಗೆ ದಿನ ಅದು ಫುಲ್ಲು ರೀಚಾರ್ಜ್ ಆಗಿರುತ್ತೆ. ಆಮೇಲೆ ನೀವು ಅದನ್ನು ನೀವು ಮೆಡಿಟೇಷನ್ನಿಗೆ ಯಾವುದಕ್ಕೆ ಬೇಕಾದರೂ ನೀವು ಆ ಕ್ರಿಸ್ಟಲನ್ನು ಯೂಟಿಲೈಸ್ ಮಾಡ್ಕೊಳ್ಬೋದು. ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಅಂಥ full moon practice moon water ಮಾಡೋದು. ಸೊ ಈ ಮೂನ್ ವಾಟರ್ ಮಾಡೋದು ತುಂಬ ತುಂಬ ಈಸಿ ಇದೆ. ಸೊ ಒಂದು ಗ್ಲಾಸ್ ಜಾರ್ ಇರುತ್ತಲ್ವ, ಅದರಲ್ಲಿ ನೀರನ್ನು ತಗೊಳ್ಳಿ ನೀವು. ಗ್ಲಾಸ್ ಬಾಟಲ್ ಇದ್ದರೂ ಪರವಾಗಿಲ್ಲ, ಗ್ಲಾಸ್ ಜಾರ್ ಇದ್ದರೂ ಪರವಾಗಿಲ್ಲ, ಪ್ಲಾಸ್ಟಿಕ್ ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದರಲ್ಲಿ ಕ್ಲೀನಾಗಿರುವಂಥ ನೀರು ತೊಗೊಳ್ಳಿ. ಬಿಸಿ ನೀರು ತೊಗೊಳ್ಬೋದು, ತಣ್ಣೀರು ತೊಗೊಳ್ಬೋದು, ನೀವು ಯಾವ ನೀರು ಕುಡಿತೀರಾ ಆ ನೀರನ್ನು ತಗೊಳ್ಳಿ. ಆಮೇಲೆ ಅದಕ್ಕೆ ನೀವು ಸಂಕಲ್ಪ ಮಾಡಿ ಏನು ಆಗಬೇಕಾಗಿದೆ ನಿಮಗೆ ಆ ನೀರಿಂದ, ಆ ನೀರು ಏನು ನಿಮಗೆ ಎನರ್ಜಿ ಕೊಡಬೇಕು. ಯಾಕಂದರೆ ನಮ್ಮ ಬಾಡಿನಲ್ಲಿರೋದು 70%ಗಿಂತ ಜಾಸ್ತಿ ನೀರಿರೋದು. ಸೊ ಆದ್ದರಿಂದ ಈ ನೀರಿಗೆ ಅಷ್ಟು ಮೆಮೊರಿ ಪವರ್ ಇರುತ್ತೆ. ನೀರಿಗೆ ನಾವೇನು ಸಂಕಲ್ಪ ಮಾಡಿ ಆ ನೀರನ್ನು ಸೇವಿಸ್ತೀವಿ, ಅದು ನಮ್ಮ ದೇಹದೊಳಗೆ ಹೋಗಿ ಅದೇ ಥರ ಬೇಕಾಗಿರುವಂಥ ಎನರ್ಜಿನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಅದರಿಂದ ಸೊ ನೀರು ಕುಡಿಯುವಾಗ ಯಾವಾಗಲೂ ಒಳ್ಳೆ ಸಂಕಲ್ಪ ಮಾಡಿಕೊಂಡು thank you ಹೇಳಿಕೊಂಡು ಆ ನೀರನ್ನು ಸೇವಿಸಬೇಕು. ಆ ಬಾಟ್ಲಲ್ಲಿ ಅಥವಾ ಗ್ಲಾಸ್ ಜಾರಲ್ಲಿ ನೀರು ತುಂಬಿಸಿದಾಗ ಅದಕ್ಕೆ ನಿಮ್ಮ ಇಂಟೆನ್ಷನ್ ಹೇಳಿ ಅದನ್ನು ಆ ಕಿಟಕಿ ಹತ್ರ ಇಟ್ಬಿಡಿ, ಅದು ಚಾರ್ಜ್ ಮಾಡುತ್ತೆ. ಸೊ ಇದನ್ನು ನೀವು ಯಾವ್ಯಾವ ರೀತಿನಲ್ಲಿ ಯೂಸ್ ಮಾಡ್ಕೊಳ್ಬೋದು ಅಂತಂದರೆ, ಎವ್ರಿ ಡೇ ಈ ನೀರನ್ನು ಸ್ವಲ್ಪ ಸ್ವಲ್ಪ ಕುಡಿಬೋದು, ಇಲ್ಲ ಗಿಡಗಳಿಗೂ ಕೂಡ ಈ ನೀರನ್ನು ಹಾಕ್ಬೋದು, ಇಲ್ಲ ನೀವು ಸ್ನಾನ ಮಾಡುವಾಗ ಅದಕ್ಕೂ ಕೂಡ ಈ ನೀರನ್ನು ಹಾಕ್ಕೊಂಡು ಅದರಿಂದ ಸ್ನಾನ ಮಾಡಿದ್ರು ಕೂಡ ತುಂಬ ಎನರ್ಜಿ ಬೂಸ್ಟ್ ಆಗುತ್ತೆ. ಸೊ ಕ್ಲಿಯರ್ ಇಂಟೆನ್ಷನ್ ಇಟ್ಕೊಳ್ಳಿ, ನಿಮಗೆ ಏನು ಬೇಕಾಗಿದೆ ಈ ಮೂನ್ ವಾಟರಿಂದ. ನಿಮಗೆ ಕ್ಲಾರಿಟಿ ಬೇಕಾಗಿದೆಯಾ, ಕಾಮ್ನೆಸ್ ಬೇಕಾಗಿದೆಯಾ, ಶಾಂತಿ ಬೇಕಾಗಿದೆಯಾ, ನೆಮ್ಮದಿ ಬೇಕಾಗಿದೆಯಾ, ಇಲ್ಲ ಕಾನ್ಫಿಡೆನ್ಸ್ ಬೇಕಾಗಿದೆಯಾ? ಸೊ ಏನು ಬೇಕಾದರೂ ನೀವು ಸಂಕಲ್ಪ ಮಾಡ್ಕೊಳ್ಬೋದು. ಸೊ ಇದಾದಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರೋವಂಥ ರಿಚುವಲ್ಲು ಸಿಂಪಲ್ ಮೆಡಿಟೇಷನ್ ಮಾಡೋದು. ಸೊ ಈ ಸಿಂಪಲ್ ಮೆಡಿಟೇಷನ್ನ ಮಾಡುವಾಗ ನೀವು ರಿಲೀಸ್ ಮಾಡ್ತೀರಾ, ಆಮೇಲೆ ಹೊಸ ಎನರ್ಜಿಗೆ ನೀವು ಜಾಗ ಮಾಡಿಕೊಡ್ತೀರಾ. ಈ ಎನರ್ಜಿ ಮೇಲೆ ಫೋಕಸ್ ಮಾಡಿ, ಆಮೇಲೆ ಆ ಫುಲ್ ಮೂನಿಂದ ಎನರ್ಜಿ ನಿಮ್ಮನ್ನು ಕ್ಲೆನ್ಸ್ ಮಾಡ್ತಾ ಇದೆ, ನಿಮ್ಮನ್ನು ರೀಚಾರ್ಜ್ ಮಾಡ್ತಾ ಇದೆ ಅಂತ ವಿಜುವಲೈಸ್ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಈ ಮೆಡಿಟೇಷನ್ ಏನು ಮಾಡುತ್ತೆ, ನಿಮ್ಮನ್ನು ಸೆಂಟರ್ಡ್ ಆಗಿರುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ, ಆಮೇಲೆ ಹೊಸ ಆಪರ್ಚುನಿಟಿಗಳಿಗೆ ಓಪನ್ ಅಪ್ ಮಾಡುತ್ತೆ ನಿಮ್ಮನ್ನು. ಈ ಮೆಡಿಟೇಷನ್ನ ಖಂಡಿತವಾಗ್ಲೂ ಮಾಡಿ. ಆಮೇಲೆ ಇನ್ನೊಂದು ritual full moon bath ritual ಅಂತ. ಸ್ನಾನ ಮಾಡೋ ನೀರಿಗೆ ಹಿಮಾಲಯನ್ ಸಾಲ್ಟ್ ಇರುತ್ತಲ್ಲ, ಆ ಕಲ್ಲುಪ್ಪು, ಅದನ್ನು ಹಾಕಿ ಆಮೇಲಿಂದ ಯಾವುದಾದ್ರೂ ಹರ್ಬ್ಸ್ ಹಾಕ್ಬೋದು ಬೇಕು ಅಂತಿದ್ರೆ ನಿಮಗೆ, ಇಲ್ಲ ಎಸೆನ್ಷಿಯಲ್ ಆಯಿಲ್ ಇತ್ತು ಅಂತಂದರೆ ಅದನ್ನು ಕೂಡ ಹಾಕ್ಬೋದು. ಈ ಲ್ಯಾವೆಂಡರ್ ಹಾಕಿದ್ರೆ ಪೀಸ್ ಇರುತ್ತೆ, ಯೂಕಲಿಪ್ಟಸ್ ಹಾಕಿದ್ರೆ ರಿನ್ಯೂವಲ್ ಇರುತ್ತೆ. ಸೊ ಆ ಥರದ್ದು ಯಾವುದು ಬೇಕಾದರೂ ಒಂದು ಹರ್ಬ್ಸ್ ಏನಾದರೂ ಅದರೊಳಗಡೆ ಹಾಕಿ, ಸೊ ಅದರಿಂದ ನೀವು ಸ್ನಾನ ಮಾಡಿದ್ರೂ ಕೂಡ ನಿಮ್ಮ ದೇಹದಲ್ಲಿರೋ ಆ ನೆಗೆಟಿವ್ ಎನರ್ಜಿನ ಅದು ರಿಮೂವ್ ಮಾಡುತ್ತೆ. ಸೊ ನೀವು ಅದು ಸ್ನಾನ ಮಾಡುವಾಗ ಇಮ್ಯಾಜಿನ್ ಮಾಡ್ಕೊಳ್ಬೇಕು, ಈ ಪವರ್ಫುಲ್ ಆಗಿರೋ ಅಂಥ ಮೂನ್ ಎನರ್ಜಿ ಇರೋ ಅಂಥ ನೀರು ನಿಮ್ಮ ನೆಗೆಟಿವ್ ಎನರ್ಜಿನೆಲ್ಲ ತೆಗಿತಾ ಇದೆ. ಆಮೇಲೆ ಪೀಸ್, ಸುಖ, ಶಾಂತಿ, ಕ್ಲಾರಿಟಿನ ನಿಮ್ಮೊಳಗೆ ತರ್ತಾ ಇದೆ ಅಂತ ವಿಜುವಲೈಸ್ ಮಾಡ್ಕೊಳ್ಳಿ. ನೀವು ರಿಲ್ಯಾಕ್ಸ್ ಆಗಿದ್ದೀರಾ, ರಿನ್ಯೂ ಆಗ್ತಾ ಇದ್ದೀರಾ ಈ ನೀರಲ್ಲಿ ಸ್ನಾನ ಮಾಡಿದಾಗ. ಅದು ಒಂದು ಪವರ್ಫುಲ್ ಆಗಿರುವಂಥ ರಿಚುವಲ್ಲು. ಫುಲ್ ಮೂನ್ ರಿಚುವಲ್ಸ್ ಇದೆ ಅಲ್ಲ, ಅದು ಸೆಲಿಬ್ರೇಟ್ ಮಾಡೋದಕ್ಕೆ ಇರೋವಂಥ ಎನರ್ಜಿ ಅದು. ಸೊ ನಮ್ಮ ಜೀವನದಲ್ಲಿ ಏನಿದೆ ಆಲ್ರೆಡಿ ನಮ್ಮ ಹತ್ರ ಅದನ್ನೆಲ್ಲ ಬರೆದ್ಬಿಟ್ಟು ಅದಕ್ಕೆ ನೀವು ಥ್ಯಾಂಕ್ಫುಲ್ ಆ್ಯಂಡ್ ಗ್ರೇಟ್ಫುಲ್ ಆಗಿರಿ. ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಏನಾದರೂ ನೀವು ಅಚೀವ್ ಮಾಡಿದ್ದೀರಾ ಅಂತಂದರೆ ಅದಕ್ಕೆ ನೀವು ಗ್ರ್ಯಾಟಿಟ್ಯೂಡ್ ತೋರಿಸಿ, thank you ಹೇಳಿ. ಈ ಗ್ರ್ಯಾಟಿಟ್ಯೂಡ್ ತೋರಿಸೋದ್ರಿಂದ ಏನಾಗುತ್ತೆ, ನಮ್ಮ ವೈಬ್ರೇಷನ್ಸು ಹೈ ಮಾಡ್ಕೊಳ್ತೀವಿ. ಆಮೇಲೆ ಇನ್ನೂ ಜಾಸ್ತಿ ಅಬಂಡೆನ್ಸ್ನ ನಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ಕೋದಕ್ಕೆ ನಾವು ಜಾಗ ಮಾಡಿಕೊಡ್ತೀವಿ. ನೀವು ಬರ್ದಾದ್ಮೇಲೆ ನಿಮ್ಮ ಗ್ರ್ಯಾಟಿಟ್ಯೂಡ್ನೆಲ್ಲ ಈಗ ನೀವು ನಿಮ್ಮ ಇಂಟೆನ್ಷನ್ ಏನಿದೆ, ನಿಮ್ಮ ಸಂಕಲ್ಪ ಏನಿದೆ, ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಮುಂದೆ ಜೀವನದಲ್ಲಿ, ಅದನ್ನು ಬರೀರಿ. ಅದು ಏನಾದರೂ ಇರ್ಬೋದು, ಹೆಲ್ತ್ ಇರ್ಬೋದು, ಸಂತೋಷ ಇರ್ಬೋದು, ಹೊಸ ಆಪರ್ಚುನಿಟೀಸ್ಗಳಿರ್ಬೋದು. ಅದನ್ನು ನೀವು ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕು. ಆ ಪ್ರೆಸೆಂಟ್ ಟೆನ್ಸಲ್ಲಿ ಬರೆಯುವಾಗ ಆ ಸಂತೋಷ, ಆ ಎಕ್ಸೈಟ್ಮೆಂಟು, ಆ ಎನರ್ಜಿ ಎಲ್ಲ ಇರಬೇಕು ನೀವು ಬರಿತಾ ಇರೋವಂಥ ನಿಮ್ಮ ಡ್ರೀಮ್ಸ್ ಬಗ್ಗೆ. ಸೊ ಆಮೇಲೆ ಅದನ್ನೆಲ್ಲ ಬರೆದಾದ್ಮೇಲೆ ಓದ್ಬಿಟ್ಟು ವಿಜುವಲೈಸ್ ಮಾಡಿ, thank you, thank you, thank you, ನನ್ನ ಜೀವನದಲ್ಲಿ ಇಷ್ಟು ಒಳ್ಳೆ ಆಪರ್ಚುನಿಟೀಸ್ಗಳಿರೋದಕ್ಕೆ thank you so much, ನನ್ನ ಜೀವನದಲ್ಲಿ ಇಷ್ಟು ಅಬಂಡನ್ಸ್ ಇರೋದಕ್ಕೆ, ಇಷ್ಟು ಸಮೃದ್ಧಿಯಾದ ನನ್ನ ಜೀವನ ಇರೋದಕ್ಕೆ, ಇಷ್ಟು ಸಂತೋಷವಾದ ನನ್ನ ಜೀವನ ಇರೋದಕ್ಕೆ ಅಂತ ಹೇಳಿ thank you ಹೇಳಿ. ಈ ಫುಲ್ ಮೂನು ಸ್ಪೆಷಲ್ ಟೈಮ್ ಇರುತ್ತೆ ನಿಮಗೆ. ಈ ಪ್ರಾಕ್ಟೀಸಸ್ ಮಾಡೋದ್ರಿಂದ ಒಂದು ಕ್ಲಾರಿಟಿ, ಒಂದು ಸಂತೋಷ, ಒಂದು ನೆಮ್ಮದಿ ಎಲ್ಲ ನಿಮಗೆ ಈ ರಿಚುವಲ್ಸಿಂದ ಸಿಕ್ಕಲಿ. ಎಲ್ಲ ರಿಚುವಲ್ಸು ನೀವು ಮಾಡ್ಬೋದು, ಇಲ್ಲ ಯಾವುದಾದ್ರೂ ಒಂದು ರಿಚುವಲ್ಸ್ ಕೂಡ ಮಾಡ್ಬೋದು. ಯಾವ ರಿಚುವಲ್ ಮಾಡಿದ್ರೂ ಕೂಡ ಇದರಿಂದ ನಿಮಗೆ ತುಂಬ ಸಂತೋಷ ಸಿಕ್ಕತ್ತೆ. ಇಂಪಾರ್ಟೆಂಟ್ ಥಿಂಗು ಏನು ಅಂತಂದರೆ, ನಾವು ನಮ್ಮ ಹಾರ್ಟನ್ನು ಓಪನ್ ಆಗಿಟ್ಕೊಂಡು ರಿಸೀವ್ ಮಾಡೋದಕ್ಕೆ ಈ ಫುಲ್ ಮೂನ್ ಎನರ್ಜಿನ ರೆಡಿಯಾಗಿರಬೇಕು. ಹೋಪ್ಫುಲಿ ನೀವೆಲ್ಲರೂ ಈ ರಿಚುವಲ್ಸ್ನ ಫಾಲೋ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಯಾವ ರಿಚುವಲ್ಸು ನೀವು ಮಾಡಿದ್ರಿ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ನಾನು ನಿಮ್ಮೆಲ್ಲರಿಗೂ ಆ ಫುಲ್ ಮೂನಿಂದು ಬ್ಲೆಸ್ಸಿಂಗ್ಸು ಮತ್ತು ಪಾಸಿಟಿವ್ ಎನರ್ಜಿನ ಕಳಿಸ್ತಾ ಇದ್ದೀನಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.